ಏನು ಶರಾನ್, ನೀವು ತುಂಬ ಸಪೂರಾಗಿದ್ದೀರಾ ಅಂತ ಕೇಳಬೇಡಿ. ಮಂಗೆ ಮಾಡ್ತಿದ್ದಾರೆ, ಮಂಗೆ ಮಂಗೆ ಆಗ್ತಿದ್ದಾಳೆ ಕಿಯಾರ. ನನ್ನ ಬರ್ಡೇ ಸಹ ಭಾರಿ ಖುಷಿಯಲ್ಲಿ ಕಾಯ್ತಿದ್ದೆ. ಈಗ 30s ಆದ ಮೇಲೆ ಅದು ಈಗರ್ನೆಸ್ ಹೋಗಿದೆ. ಫಿಲಾಫಿಲ್ Sandwich ಆಯ್ತಾ, ಇದ್ರ ಸೆಲ್ಫಿ ಬೇರೆ ತೆಗಿತಿದ್ದಾಳೆ ಕಿಯಾರ. ಫೋಟೋ ಬಂತ? ನೀನ್ ಪುಚ್ಚೆಯಾ? Surprise for you. ಹೂವ ಹೂವ. ಸರಿ ಫ್ಲೆವಿಟಾ, God bless you. ಇಲ್ಲ, ನಾನು ನಾಳೆ ವಿಶ್ ಮಾಡ್ಲಿಕ್ಕಿದ್ದೆ. ಲೇಟ್ ಆದ್ರೆ ಮತ್ತೆ ಈಗ ಹೇಳ್ಬೇಕಾಗ್ತದೆ. ಗಂಡ ಟ್ರೈ ಮಾಡ್ತಾ ಇದ್ದಾರೆ. ಇನ್ನಾಯ್ತು, ಇನ್ನಿದ್ರಲ್ಲಿ ಊರಿಗೆ ಊರಿಗೆ ಬಂದ್ರೆ ಆಯ್ತು. ಹೋಗುದ್ ನೋಡಿ. ಎಲ್ಲಿ ಮಗ ಸೀದಾ ಪ್ಯಾಟೆಗ? ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಆಯಿತಾ. ಸಂಜೆ ಇವತ್ತೆಂತ ಸಹ ಅಡಿಗೆ ಮಾಡಲಿಲ್ಲ. ವೀಕೆಂಡ್ ಫ್ರೈಡೆ ಥರ್ಸ್ಡೇ ನೈಟ್ ಇದ್ದ ಕಾರಣ ಫ್ರೈಡೇ ಗಂಡ ಟಿಫಿನ್ ಕೊಂಡೋಗುದಿಲ್ಲ. ಸೊ ಫ್ರೈಡೇ ಎಲ್ಲ ಕೊಲೀಗ್ಸ್ ಒಟ್ಟಿಗೆ ಸೇರಿ ಊಟ ಮಾಡೋದು. ಒಂದೊಂದು ವಾರ ಒಬ್ಬರೊಬ್ಬರು ಕಾಂಟ್ರಿಬ್ಯೂಟ್ ಮಾಡಿ ಎಲ್ಲ ಸಹ ಒಟ್ಟಿಗೆ ಸೇರಿ ಒಂದು ಟೀಮ್ ಲಂಚ್ ಆಗಿ ಮಾಡ್ತಾರೆ ಆಫೀಸಲ್ಲಿ. ಸೊ ಅದರಿಂದಾಗಿ ಫ್ರೈಡೇ ನನಗೆ ಟೆನ್ಷನ್ ಇಲ್ಲ ಟಿಫಿನ್ದು. ಸೊ ಇವತ್ತು ಥರ್ಸ್ಡೇ ಆದ ಕಾರಣ ಅವರು ಹೇಳಿದರು ಇಲ್ಲಿ ಅರೇಬಿಕ್ ಫಿಲಾಫಿಲ್ ಸಿಗ್ತದೆ, ವೆಜ್ ಆಯಿತಾ. Because ವೀನಕ್ಕ ಚಿಕನ್ ತಿನ್ನೋದಿಲ್ಲ, ಅವರು ವೆಜ್, ಹೆಚ್ಚಾಗಿ ವೆಜ್. ಮತ್ತು ಕೆಲವು ತಿಂತಾರೆ, ಅಂದರೆ ಜಂಜಿ ಎಟ್ಟಿ ಅದೆಲ್ಲ ತಿಂತಾರೆ, ಚಿಕನ್ ತಿನ್ನೋದಿಲ್ಲ ಅವರು. ಸೊ ಇವತ್ತು ಫಿಲಾಫಿಲ್ ರೋಲ್ ತರುವ ಅಂತೇಳಿ ಸಂಜೆಗೆ ಹೋಗ್ಲಿಕ್ಕೆ ಉಂಟು. ಫಿಲಾಫಿಲ್ ಅಂದರೆ ಈ ಕಡಲೆದು, ನಮ್ಮ ಊರಲ್ಲೆಲ್ಲ ಹೇಗೆ ಚಟ್ಟಂಬಡೆ ಮಾಡ್ತಾರೆ ಹಾಗೆ ಇಲ್ಲಿ ಒಂದು ರೌಂಡ್ದು, ಬಟ್ ಚಟ್ಟಂಬಡೆ ಹಾಗೆ ಗಟ್ಟಿ ಇರುದಿಲ್ಲ, ಇದು ಸಾಫ್ಟ್ ಇರ್ತದೆ ಫಿಲಾಫಿಲ್ ಆಯಿತಾ. ಈಗ ಊರಲ್ಲಿ ಸಹ ಉಂಟೆ, ನನಗೆ ಗೊತ್ತಿಲ್ಲ, ಇದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಬಿಳಿ ಕಾಬೂಲಿ ಚೆನ್ನ ಬರ್ತದಲ್ಲ, ಅದರಿಂದ ಮಾಡುದಾಯ್ತಾ ಫಿಲಾಫಿಲ್. ಅದರದ್ದು ಪೇಸ್ಟ್ ಮಾಡಿ ಅದಕ್ಕೆಲ್ಲ ಸ್ವಲ್ಪ ಹರ್ಬ್ಸ್ ಎಲ್ಲ ಹಾಕಿ ಮಾಡುದು, ತುಂಬ ಒಳ್ಳೆ ಆಗ್ತದೆ. ಇವರು ಇಲ್ಲಿಯವರೆಲ್ಲ ಇದನ್ನು ಬ್ರೆಡ್ ಒಟ್ಟಿಗೆ ತಿಂತಾರೆ. ಬ್ರೆಡ್ ಇಲ್ಲದ್ರೆ ಎಂತ ಕರೆಯೋದು, ಕುಬ್ಬೂಸ್ ಅಂತೇಳಿ ಕರೀತಾರೆ. ಕುಬ್ಬೂಸ್ ಅಂದ್ರೆ ಒಂದು ಸಾಫ್ಟ್ ರೀತಿಯ ಮೈದದು ಬ್ರೆಡ್ ಆಯ್ತಾ. ಸೊ ಅದರೊಟ್ಟಿಗೆ ಒಳಗೆ ಹಾಕಿ ಫಿಲಾಫಿಲ್ ಹಾಕಿ ಹಂಗೆ ಮಾಡಿ ತಿಂತಾರೆ. ಅದರಲ್ಲಿ ಸೊಪ್ಪು, ಅರ್ಧ ಕೆಜಿ ಸೊಪ್ಪು ಮತ್ತು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ ತುಂಬ ಹೆಲ್ದಿಯ ಸ್ನ್ಯಾಕ್ ಇದು. ಸೊ ಇದನ್ನು ಈಗ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ರಾತ್ರಿಯ ಡಿನ್ನರ್ಗೆ ನಾವು ಫಿಲಾಫಿಲ್ Sandwich ತರಲಿಕ್ಕೆ ಹೋಗ್ತಿದ್ದೇವೆ. ನಮ್ಮ ಮನೆ ಹತ್ರ ಒಂದು ಅರೇಬಿಕ್ ರೆಸ್ಟೋರೆಂಟ್ ಉಂಟು. ಸೊ ಎಲ್ಲರೂ ಸಹ ಪಯಣ ಮಾಡ್ತಿದ್ದೇವೆ. ಆಯ್ತಕ್ಕ, ಆಯ್ತಾಯ್ತು, ನಡೀರಿ ಆಯ್ತಾ. ಇಡೀ ಇಡೀ ಅಂತೆ ಸಾಕಾಯ್ತು ಅವಳಿಗೆ.
ಮಂಗೆ ಮಾಡ್ತಿದ್ದಾರೆ, ಮಂಗೆ ಮಂಗೆ ಆಗ್ತಿದ್ದಾಳೆ ಕಿಯಾರ. ಯಾರು ಫಾಸ್ಟ್ ಓಡ್ತೇವೆ ನೋಡುವ ಅಂತೇಳಿ ಓಟದ ಸ್ಪರ್ಧೆ. ಹೋಗ್ಲಿಕ್ಕೆ ಇರುವುದು ಇದೇ ಶಾಪಿಗೆ, ಆದರೆ ಹೋಗ್ಬೇಕಾದ್ರೆ ಇಲ್ಲಿ ಫೆನ್ಸ್ ಹಾಕಿದ್ದಾರೆ, ಇಲ್ಲಿಂದ ಹೋಗ್ಲಿಕ್ಕೆ ಆಗುದಿಲ್ಲ. ಮೇಲೆ ಕ್ರಾಸ್ ಓವರ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ನಡೆದುಕೊಂಡು ಆಚೆ ಹೋಗ್ಬೇಕು. ಇವಳ ಬ್ಯಾಂಡ್ ಸ್ಟಾರ್ಟ್ ಆಗಿದೆ. ನಡಿ ಮಗ, ಫಿಗರ್ ಮೇಂಟೈನ್ ಮಾಡಬೇಕಲ್ಲ, ನಡಿ ನಡಿ, ಫಿಗರ್ ಮೇಂಟೈನ್ ಮಾಡಬೇಕಲ್ಲ, ನಡಿ ಬಾ, ಬಾರಪ್ಪ ಬಂಗಾರಪ್ಪ ಜುಗುಲು ಅಪ್ಪ. ಮೇಲೆ ಬಂದೆವು.
ರನ್ನಿಂಗ್ ರೇಸ್ ಮಾಡು ಬಾ.
ಮೇಲೆ ವ್ಯೂ ಕಾಣುದು ಸ್ವಲ್ಪ, ಆದ್ರೆ ತುಂಬ ಉಂಟು ನಡೀಲಿಕ್ಕೆ. ಹೋಗುವ. ಏನ್ ಶರಾನ್, ನೀವು ತುಂಬ ಸಪೂರಾಗಿದ್ದೀರಾ ಅಂತ ಕೇಳಬೇಡಿ, ಇದು ನಾನಲ್ಲ. ನಿಮ್ಮ ಗುಂಡು ಗುಂಡಾದ ಶರಾನ್ ಇಲ್ಲಿದ್ದಾನೆ, ಇಲ್ಲಿದ್ದಾನೆ. ಅಂಗಡಿ, ಅರಬಿಕ್ ಅಂಗಡಿ. ಇಲ್ಲಿಂದ ಫಿಲಾಫಿಲ್ Sandwich ತಗೊಳ್ಳೋದು ಈಗ. ಇಲ್ಲಿ ಹೊರಗೆ ಕುತ್ಕೊಳ್ಳಿಕ್ಕೆ ಸಹ ಮಾಡಿದ್ದಾರೆ. ಇಲ್ಲಿ ಕಸ್ಟಮರ್ ಆಲ್ರೆಡಿ ಇದ್ದಾರೆ. ಅಷ್ಟು ಸ್ವಲ್ಪ ಬರಲಿಕ್ಕೆ ನಮಗೆ, ಆದರೆ ಇಲ್ಲಿ ಎಲ್ಲಿ ಸಹ ಹಾಗೆ ಕ್ರಾಸ್ ಮಾಡಲಿಕ್ಕಿಲ್ಲ, ವಾಕ್ ಓವರ್ ಕ್ರಾಸ್ ಮಾಡಿಯೇ ಬರಲಿಕ್ಕೆ. ಅದರಿಂದಾಗಿ 1 ಕಿಲೋಮೀಟರ್ ಯಾವುದಾದ್ರು ಅಂಗಡಿಗೆ ಹೋಗ್ಬೇಕಾದ್ರೆ 3 ಕಿಲೋಮೀಟರ್ ನಡಿಬೇಕು. ಹ? ಇದು ಮಾಂಸ ಬೇಡ ಮಗ. ನಾವು ನೋಡು ನೋಡಿ, ಹೀಗೆ ಎಲ್ಲ ಪ್ಲಾಟರ್ ಎಲ್ಲ ಉಂಟು. ಪಿಜ್ಜಾ ತಿಂತೆ ಮಾರೆ, ನೀನು ತಿನ್ನುದಿಲ್ಲ ಅಲ್ಲ. ಪಿಜ್ಜಾ ಸಹ ಮಾರ್ತಾರೆ ಇವರು. ಮಾಂಸನ ಹೇಗೆ ನೇತಾಡಿಸಿದ್ದಾರೆ ನೋಡಿ. ಇದು meat shop, meat shop, mutton shop. ಇದೆಲ್ಲ ಗಿಫ್ಟಿಂಗ್ ಶಾಪ್. ರಾಶಿ ಅಂಗಡಿ. ಇದೊಂದು ಹ್ಯಾಪನಿಂಗ್ ಸ್ಪೇಸ್ ಆಗಿ ಒಂದೊಂದು ಅಂಗಡಿ ಖಾಲಿ ಇಲ್ಲ. ಇದೆಲ್ಲ ಟಿಕೆಟ್ ಬುಕ್ಕಿಂಗ್ ಸ್ಪಾಟ್, ಬಟ್ಟೆ ಅಂಗಡಿ, ಇದು ಹಾರ್ಡ್ವೇರ್ ಶಾಪ್, ಕೆಫೆಟೀರಿಯಾ. ಇಂಥ ಕೆಫೆಟೀರಿಯಾ ರಾಶಿ ಉಂಟು. ಅನ್ನೋದು ಸ್ವಲ್ಪ ಆದರೂ ಉಂಟು ಸಾಧಾರಣ ನಡಿಲಿಕ್ಕೆ. ಕ್ಯಾರನ್ಗೆ ಶಕ್ತಿ ಬಂತು ಜ್ಯೂಸ್ ಕುಡ್ದು. ಅಲ್ಲಿ ತಾಗಿದ್ರೆ ಉಂಟಲ್ಲ, ಸರಿ ತಾಗ್ತದೆ ಎಲ್ಲ ಕರ್ಬದು.
ನಾವು ಫುಲ್ ಹಂಗ್ರಿ, ಮತ್ತೆ ನಮಗೆ ಜ್ಯೂಸ್ ಬೇಕು.
ಹಂಗ್ರಿ ಆದರೆ ಜ್ಯೂಸ್ ಕುಡಿಬೇಕಾಯ್ತಾ? ಶ್ವಾಸ ತಗೊಳ್ಳಿಕ್ಕೆ ಖಾಲಿ ಮೂಗು ಸಾಕಾಗುದಿಲ್ಲ, ಬಾಯಿ ಸಹ ತೆರಿಬೇಕಾಗ್ತದೆ, ಅಷ್ಟು ಬಿಸಿ ಉಂಟು. ನೀವು ನೆನೆಸುವಿರಿ, ಗಾಡಿ ಇದ್ದು ಯಾಕೆ ನಡೆದುಕೊಂಡು ಹೋದಿರಿ ಅಂತೇಳಿ. ಅಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್, ಪಾರ್ಕಿಂಗ್ ಅಲ್ಲಿ ಪಾರ್ಕಿಂಗ್ ಇಲ್ಲ, ಅದಕ್ಕೆ ನಾವು ನಡೆದುಕೊಂಡು ಹೋದದ್ದು. ಪಾರ್ಕಿಂಗ್ ಮತ್ತೆ ಪೊಲೀಸ್ ನೋಡಿದರೆ ಫೈನ್ ಸಿಗ್ತದೆ, 200 ದಿರಮ್ ಫೈನ್ ಸಿಗ್ತದೆ. 50 ದಿರಮ್ದು ತರ್ಲಿಕ್ಕೆ ಹೋಗಿ 200 ದಿರಮ್ ಫೈನ್ ಸಿಕ್ಕಿದ್ರೆ ಮುಖ ಎಲ್ಲ ಗ್ಲಿಟ್ಟರ್ ಹಾಕಿದಾಗೆ ಹೊಳಿತಾ ಉಂಟು.
ನನ್ನ ಹತ್ರ ಉಂಟು.
ನಿಮ್ಮ ಹತ್ರ ಹೊಳಿತಾ ಉಂಟಾ?
ಹೇಗಾದ್ರು ಫುಲ್ ಸೆಕೆ.
ಸೆಕೆ ಸೆಕೆ.
ಫ್ಯಾನ್ ಉಂಟು ನಾನು.
ಇಲ್ಲಿ ಹೆಚ್ಚಾಗಿ ಸ್ಯಾಂಡ್ವಿಚ್ ಇಲ್ಲದ್ರೆ ಶಾರ್ಮಾ ತಗೊಂಡ್ರೆ ಹೀಗೆ ಪಿಕಲ್ಸ್ ಕೊಡ್ತಾರೆ ಆಯ್ತಾ, ನೀರುಪ್ಪು ರೀತಿಯಲ್ಲಿ ಆಯ್ತಾ. ನೀರಿಗೆ ಸ್ವಲ್ಪ ಉಪ್ಪು, ವಿನೆಗರ್, ಸಕ್ಕರೆ ಹಾಕಿ, ಆನಂತರ ಈ ತರಕಾರಿ ಎಲ್ಲ ಹಾಕಿ ಸ್ವಲ್ಪ ದಿನ ಇಟ್ಟು ಆನಂತರ ಹುಳಿ ಆಗ್ತದಲ್ಲ, ಅದು ಸ್ಯಾಂಡ್ವಿಚ್ ಜೊತೆ ಕೊಡ್ತಾರೆ. ಮತ್ತೆ ಎಂತ ಕೊಟ್ಟಿದ್ದಾರೆ? ಇದು ಗಾರ್ಲಿಕ್ ಸಾಸ, ತಹಿನಿ, ಸೀಸೇಮ್, ಸೀಸೇಮ್ ಎಳ್ಳು, ಬಿಳಿ ಎಳ್ಳುದು ಪೇಸ್ಟ್, ಎಳ್ಳು. ಇದನ್ನು ಫಿಲಾಫಿಲ್ ಅಂತೇಳಿ ಕರೀತಾರೆ ಆಯ್ತಾ. 1 ದಿರಮ್ ಅಂದರೆ 23 ರೂಪಾಯಿಗೆ ಮೂರು ಇಂಥ ಉಂಡೆ ಕೊಡ್ತಾರೆ. ಇದನ್ನು ನಾವೇ ಮನೆಯಲ್ಲಿ ಸ್ಯಾಂಡ್ವಿಚ್ ರೀತಿಯಲ್ಲಿ ಮಾಡಿ ತಿನ್ಬೋದು, ಬ್ರೆಡ್ ಒಳಗೆ ಹಾಕಿ, ಇಲ್ಲದ್ರೆ ಅವರೇ ಸ್ಯಾಂಡ್ವಿಚ್ ಮಾಡಿ ಕೊಡ್ತಾರೆ. ಫಿಲಾಫಿಲ್ ಸ್ಯಾಂಡ್ವಿಚ್ ಇದು ನಾನು ತೋರಿಸ್ತೇನೆ ಒಳಗೆ ಹೇಗೆ ಇರ್ತದೆ ಅಂತ. ಫಿಲಾಫಿಲ್ ಸ್ಯಾಂಡ್ವಿಚ್ ಆಯ್ತಾ. ಇದರ ಒಳಗೆ ಇದು ಬ್ರೆಡ್, ಇವರದು ಅರಬಿಕ್ ಬ್ರೆಡ್. ಇದರೊಳಗೆ ಅರ್ಧ ಕೆಜಿ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ ಮತ್ತು ಇದೆ ಫಿಲಾಫಿಲ್, ತಾಯಿನಿ ಸಾಸ್ ಎಲ್ಲ ಹಾಕ್ತಾರೆ. ಹೀಗೆ ಇರ್ತದೆ. ಇದೆಲ್ಲ ಪಿಕಲ್ಡ್ ವೆಜಿಟೇಬಲ್ಸ್ ಇದೆಲ್ಲ. ಬ್ರೆಡ್ ಅಂತೂ ತುಂಬ ಸಾಫ್ಟ್ ಉಂಟು. ಹೀಗೆವೇ ಪಜ್ಜಿ ಪಜ್ಜಿ ಅಂದರೆ ರಾ ಸೊಪ್ಪು ತಿನ್ನುವಾಗಂತೂ ಹೇಳುದೇ ಬೇಡ, ಕಣ್ಣಲ್ಲಿ ಕಣ್ಣು ತುಂಬ ನೀರು ಬರ್ತದೆ, ಅಯ್ಯೋ ದೇವ ಅಂತೇಳಿ. ಆದರೆ ಇದರೊಟ್ಟಿಗೆಲ್ಲ ಮಿಕ್ಸ್ಚರ್ ಆಗಿ ಒಂದು ಸ್ಯಾಂಡ್ವಿಚ್ ರೀತಿಯಲ್ಲಿ ತಿನ್ನುವಾಗ ಇಷ್ಟು ಕಾಯಿ ಪಲ್ಯ ತಿಂದದ್ದು ಗೊತ್ತೇ ಆಗುದಿಲ್ಲ. ಇಲ್ಲಿ ಅವರು ಬಿಳಿ ಎಳ್ಳುದು ಪೇಸ್ಟನ್ನು ಜಾಸ್ತಿ ಯೂಸ್ ಮಾಡ್ತಾರೆ ಆಯ್ತಾ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಆಯ್ತಾ. ಇವತ್ತು ವ್ಲಾಗಿಂಗ್ ಜರ್ನಿ ಸ್ಟಾರ್ಟ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಫನ್ನಿಯೆಸ್ಟ್ ಪಾರ್ಟ್ ಎಂತ ಅಂದರೆ, ಇವತ್ತು ಫ್ಲೆವಿಟಾನ ಬರ್ಡೇ ಆಯ್ತಾ. ನನಗೆ ಮರ್ತೆ ಹೋದದು, ವಿಶ್ ಮಾಡಲಿಲ್ಲ. ಅವಳು ಪಾಪ 10:30ಗೆ ಕಾಯ್ತಿದ್ಲೇನೋ, ನಾನು ವಿಶ್ ಮಾಡಲಿಲ್ಲ. ನನಗೆ ಈಗ ಜ್ಞಾನೋದಯ ಆಯಿತು ಇವತ್ತು ಅವಳ ಬರ್ಡೇ ಅಂತೇಳಿ. ನನಗೆ ಆಗಲೇ ನನಗೆ ನೆನಪಾಯಿತು, ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ ಸಹ ಒಂದು ವರ್ಷ ಆಯಿತು ಅಂತ. ನನಗೆ ಡೇಟ್ಸ್ ಅಂತೂ ನೆನಪೇ ಇರುವುದಿಲ್ಲ. ನನಗೆ ನನ್ನ ಗಂಡವೇ ನೆನಪಿಸುದು ಡೇಟ್ಸ್ ಬಗ್ಗೆ ಎಲ್ಲ. ಇದು ನಂದೊಂದು ದೊಡ್ಡ ಡ್ರಾಬ್ಯಾಕ್ ಆಯಿತಾ. ನನಗೆ ನೆನಪಿರುದಿಲ್ಲ, ಯಾಕಂದರೆ ನಾನು ಮನೆಯಲ್ಲೇ ಅಲ್ಲ ಇರುವುದು, ಹೌಸ್ ವೈಫ್. ಮುಂಚೆ ಕೆಲಸ ಮಾಡುವಾಗ ನನಗೆ ನೆನಪಿರ್ತಿತ್ತು ಡೇಟ್ಸ್, ಯಾಕಂದರೆ ಮೀಟಿಂಗ್ಸ್ ಇರ್ತಿತ್ತು, ಇಂಟರ್ವ್ಯೂಸ್ ಎಲ್ಲ ನನಗೆ ಅಲೈನ್ ಮಾಡಲಿಕ್ಕಿತ್ತು, ಇಂಟರ್ವ್ಯೂಸ್ ತಗೊಳ್ಲಿಕ್ಕಿತ್ತು, ಆಗ ನನಗೆ ನೆನಪಿರ್ತಿತ್ತು.
ಈಗ ಮನೆಯಲ್ಲಿ ಕೂತ್ಕೊಂಡೆಂತ ಗುಡಿಸಿಂಗ್, ಅಡ್ಪಿಂಗ್, ನೀರುಳ್ಳಿಕಾಯಿ ಮೂರಿಂಗ್, ಅಡಿಗೆ ಮೇಕಿಂಗ್, ಈಟಿಂಗ್, ಸ್ಲೀಪಿಂಗ್. ಹಾಗೆ ಡೇಟ್ಸ್ ಎಂತಕ್ಕೆ ಅಲ್ಲ, ಅದಕ್ಕೆ ಡೇಟ್ಸೇ ನೆನಪಿರುವುದಿಲ್ಲ. ಇವತ್ತು ಫ್ಲೇವಿಟನ ಬರ್ಡೇ. ಈಗ ಕಾಲ್ ಮಾಡಿದರೆ ಎರಡು ಬೈವಳು ಗೊತ್ತುಂಟು, ಆದ್ರೆ ಸಹ ಮನಸ್ಸು ಗಟ್ಟಿ ಮಾಡಿ ವಿಶ್ ಮಾಡ್ತೇನೆ. ಸರಿ ಫ್ಲೆವಿಟಾ, God bless you. ಇಲ್ಲ, ನಾನು ನಾಳೆ ವಿಶ್ ಮಾಡ್ಲಿಕ್ಕಿದ್ದೆ. ಡೈಲಿ ಬರ್ಡೇವೆ ನಾವು ಒಂದು ದಿನವನ್ನು ಬರ್ಡೇ ಬರ್ಡೇ ಅಂತ ಹೇಳಬಾರ್ದು, ಅದು ತಪ್ಪು. ಮಾನವರಾಗಿ ಹುಟ್ಟಿದವ್ರದ್ದು ತಪ್ಪು ಅದು. ಒಂದು ದಿನ ಬರ್ಡೇ ಬರ್ಡೇ ಅಂತೇಳಿ ನಾವು ವಿಶ್ ಮಾಡೋದಲ್ಲ. Every day is a celebration ಅಲ್ಲ. ಲೇಟ್ ಆದರೆ ಮತ್ತೆ ಹೀಗೆ ಹೇಳ್ಬೇಕಾಗ್ತದೆ. ಫ್ಲೆವಿಟಾಗೆ ವಿಶ್ ಮಾಡಿ ಆಯಿತು. ಅವಳು ಈ ವೀಕ್ ಬರುವುದಿಲ್ಲ, ನೆಕ್ಸ್ಟ್ ವೀಕ್ ಬರ್ತಾಳೆ. ಸೊ ನೆಕ್ಸ್ಟ್ ವೀಕ್ ಅವಳ ಬರ್ಡೇ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಉಂಟು. ಫ್ಲೆವಿಟನ ಬರ್ಡೇ ಚಿಕ್ಕ ಮಟ್ಟದಲ್ಲಿ ಸೆಲೆಬ್ರೇಟ್ ಮಾಡ್ತೇವೆ. ಸೊ ಈ ವೀಕ್ ಸಾಟರ್ಡೆ ಎಂತೆಲ್ಲ ಮಾಡ್ತೇನೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈಗಷ್ಟೇ ಡೇ ಸ್ಟಾರ್ಟ್ ಆದದ್ದು ನಮ್ಮದು, 10 ಓ ಕ್ಲಾಕ್ ಆಗ್ತಾ ಬಂತು. ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೊರಟಿದ್ದೇವೆ, ವೀಕೆಂಡ್ ಬ್ರೇಕ್ಫಾಸ್ಟ್. ನನಗೆ ಬರ್ಡೇ ಡೇಟ್ಸ್ ಎಲ್ಲ ನೆನಪೇ ಇರುವುದಿಲ್ಲ, ಹೆಚ್ಚಿನ ಟೈಮಲ್ಲಿ ಮರ್ತೇ ಹೋಗುದು ನನಗೆ ಬರ್ಡೇ ವಿಶ್ ಮಾಡಲಿಕ್ಕೆಲ್ಲ. ಮುಂಚೆ 20 ಟ್ವೆಂಟೀಸಲ್ಲಿ ಇರುವಾಗ ನನ್ನ ಬರ್ಡೇ ಸಹ ಭಾರಿ ಖುಷಿಯಲ್ಲಿ ಕಾಯ್ತಿದ್ದೆ. ಈಗ ತರ್ಟೀಸ್ ಆದ ಮೇಲೆ ಅದು ಈಗರ್ನೆಸ್ ಹೋಗಿದೆ. ಇನ್ನು ಪ್ರಾಯ ಆಗುವಾಗ ಬರ್ಡೇ ಬರುವಾಗ ಬೇಜಾರಾಗ್ತದೆ, ಒಂದು ವರ್ಷ ಪ್ರಾಯ ಆಯ್ತಲ್ಲ ಅಂತೇಳಿ. ಎಲ್ಲರೂ ಸಹ ಫೋನ್ ಹಿಡಿತೇವಲ್ಲ, ಅದಕ್ಕೆ ಇವಳ ಕೈಯಲ್ಲಿ ಸಹ ಒಂದು ಫೋನ್. ಯಾರ್ದು ಫೋನ್ ಬರ್ತದೆ ಮಗ ನಿಂಗೆ? ಸೆಲ್ಫಿ ಬೇರೆ ತೆಗಿತಿದ್ದಾಳೆ ಕಿಯಾರ. ಅಯ್ಯ ಅಯ್ಯ, ಸೊಡ್ಡು ನೋಡು. ಬಂತ ಮಗ ಫೋಟೋ? ಫೋಟೋ ಬಂತ? ಬಂತ? ನೀನ್ ಪುಚ್ಚೆಯಾ? ಸ್ಮೈಲ್ ಮಾಡ್ಬೇಕಂತೆ, ಫೋಟೋ ತೆಗಿತಿದ್ದಾಳೆ ಮಗಳು.
ಅಂದು ಬೆಕ್ಕ.
ಡ್ಯಾಡದು ಫೋಟೋ ಬಂತು, ಬೆಕ್ಕು. ಡ್ಯಾಡ ಬೆಕ್ಕು ಡ್ಯಾಡವ ನಿಂದು ಅಮ್ಮೆ ಬೆಕ್ಕು.
ಇಲ್ಲವಾ, ಅದು ಫೋಟೋ ನನ್ನ.
ಫೋಟೋವಾ? ಏ ಡ್ಯಾಡ ತೆಲಿಕೆ.
ನಾನು ನೆಗಡಿದ್ದು ಬೆಕ್ಕಿ ಯಾಕೆ ನೆಗಡಿದ್ದು?
ಹಾಗೆ ಮಾಡ್ಬೇಕು. ಬಂತಾ? ಸ್ಮೈಲ್ ಮಾಡ್ತಿದ್ದೇವೆ, ಬಚ್ಚಿ ತಿನ್ನು ಸ್ಮೈಲ್ ಮಾಡಿ. ಬಂತಾ? ಬೆಕ್ಕೆ ಬರ್ತಾ ಉಂಟಲ್ಲ ಪುಚ್ಚೆ. ಬಿಸಿ ಬಿಸಿಯಾದ ಬನ್ಸ್.
ಬೋರಿಂಗ್.
ತುಂಬ ಬಿಸಿ ಉಂಟು, ತಿನ್ಬೇಡ ಆಯ್ತಾ? It's very hot.
ನಾನು ಮಸಾಲೆ ದೋಸೆ ಆರ್ಡರ್ ಮಾಡಿದೆ, ಕ್ರಿಸ್ಪಿ. ಇದು ನಾರ್ಮಲ್. ಇದರ ಜೊತೆ ಸಾಂಬಾರ್ ಹಾಗೂ ಚಟ್ನಿ.
ದೋಸೆ ಬೇಕಾ ಮಗಳೇ?
ಬನ್ಸಿಗೆ ಸಹ ಸಾಂಬಾರ್ ಹಾಗೂ ಚಟ್ನಿ ಕೊಡ್ತಾರೆ.
ಉಂಟಾ? ಸೂಪರ್ ಉಂಟಾ?
ಯಾಕ?
ಚಾ ಕಾಫಿ ಕುಡಿಯುವಾಗ ಇಂಥ ಸೌಂಡ್ ಮಾಡಿದ್ರೆ ಒಂದು ಬೇರೆ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. ಇದರಲ್ಲೆಲ್ಲ ಮ್ಯಾನರ್ಸ್ ಎಲ್ಲ ನಡುವಲ್ಲಿ ಬರುವುದಿಲ್ಲ. ಇದೆಲ್ಲ ಒಂದು ಖುಷಿ ಕೊಡುವ ವಿಷಯ ಅಲ್ಲ. ಒಂದು ಚಾ ಕುಡಿದು ಆ ಮಾಡುವಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲೇ ಬೇರೆ. ಇದು ನಮ್ಮ ಟೋಟಲ್ ಬಿಲ್ ಆಯ್ತಾ. ತುಂಬ ಎಫೋರ್ಡೆಬಲ್. ಇಂಡಿಯಾ ಹೌಸ್ ಅಂತ ಹೇಳುದೇ ಬೇಡ, ತುಂಬಾನೇ ಎಫೋರ್ಡೆಬಲ್ ಹಾಗೂ ಟೇಸ್ಟಿ ಫುಡ್ ಸಹ ಊರಲ್ಲೇ ಕುತ್ಕೊಂಡು ತಿಂದಾಗೆ ಆಗ್ತದೆ. ಇಂಡಿಯಾ ಹೌಸ್ ಹತ್ರ ಇರುವ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೇವೆ, ಈ ವಾರಕ್ಕೆ ಬೇಕಾಗುವ ಕಾಯಿ ಪಲ್ಯ ಎಲ್ಲ ತಗೊಳ್ಳಿಕ್ಕೆ. ಇಂಡಿಯಾದು ಮ್ಯಾಗಿ ನೂಡಲ್ಸ್ ಇದು. ಹೆಲ್ದಿ ಅಲ್ಲ, ಆದ್ರೆ ಒಂದು ಆಸೆ ತಿನ್ನುವ ಅಂತೀನಿ. ಇದು ಸಹ ಇಂಡಿಯಾದೇ ಸನ್ಫೀಸ್ಟ್. ಇದು ಸಹ ಉಂಟು. ಇದು 9 ದಿರಮ್. ಯಾವುದು ಒಳ್ಳೇದು ನೀವು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಇದು ಯಾವ ಫ್ಲೇವರ್? ಮ್ಯಾಜಿಕ್ ಮಸಾಲ.
ಒಳ್ಳೆ.
ಟ್ರೈ ಮಾಡುವಲ್ಲ ಇದೆ. 10 ಪೀಸ್ ಉಂಟು ಇದರಲ್ಲಿ. 10 ಪೀಸಿಗೆ 9, 10 ದಿರಮ್. Surprise for you. ಹೂವ ಹೂವ. ಆಪಲ್ 4 ದಿರಮ್, ಇಂಡೋನೇಷ್ಯಾದು ಪೈನಾಪಲ್.
ನನ್ನದು ಎಷ್ಟು ದಿನ?
ಎಷ್ಟು ಸ್ವೀಟ್ ಉಂಟ ಇಲ್ಲವೋ ಗೊತ್ತಿಲ್ಲ. ತುಂಬ ಗ್ರೀನ್ ಉಂಟು ಕಾಯಿ ಇದ್ದಾಗೆ. ಇದು ಯೆಲ್ಲೋ ಪ್ಲಮ್, ಇದು ರೆಡ್ ಪ್ಲಮ್. ಮೀನಂತೂ ಹೇಳುದೇ ಬೇಡ, ತುಂಬ ಫ್ರೆಶ್ ಆದ ಒಳ್ಳೆ ಕ್ವಾಲಿಟಿ ಮೀನು ಸಿಗ್ತದೆ. ಯಾಕಂದರೆ ಸ್ವಲ್ಪನೂ ಹಾಳಾಗಿದ್ರೆ ಅವ್ರಿಗೆ ಫೈನ್ ಬೀಳ್ತದೆ ಮುನ್ಸಿಪಾಲ್ಟಿಯಿಂದ. ಅದಕ್ಕೆ ಫ್ರೆಶ್ ಆದ ಮೀನೇ ಮಾರ್ತಾರೆ. ಈ ಕಿಲೋ ಒಳ್ಳೆ ಉಂಟಾ? ಫ್ರೆಶ್ ಉಂಟಾ? ಕಪ್ಪು ಮಂಜಿ, ಕಪ್ಪು ಮಂಜಿ ಎಷ್ಟಂತೆ? 25 ದಿರಮ್. ಇದು ಸಿಪ್ಪೆ ತೆಗೆದು ನಾವು ಯೂಸ್ ಮಾಡೋದು. ಟೈಮ್ ಇಲ್ಲದವರಿಗೆ ಮೂರು ಇಟ್ಟಿದ್ದಾರೆ ಇಲ್ಲಿ.
ಇದು ಕೊಂತಿ ಕೊಂತಿ.
ಕೊಂತಿ ಕೊಂತಿ ಮೀನು.
ಮೇಲೆ ಚಿಕ್ಕ ಬೂತಾಯಿ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ.
ಇದು ಭಾರಿ ಟೇಸ್ಟ್ ಅಂತೀರಿ, ಒಬ್ಬರು ಕಮೆಂಟ್ ಅಲ್ಲಿ ಹೇಳಿದ್ರು. ಇಲ್ಲ, ಇದು ಮೊಟ್ಟೆ. ಇದು ತರುಬೂತಾಯಿ 3 ದಿರಮ್, ಅಂದ್ರೆ 70 ರೂಪಾಯಿ ಇಷ್ಟಕ್ಕೆ. ಊರಿಗೆ ಯಾರಿಗೆಲ್ಲ ಕಲಿಸ್ಬೇಕು ಹೇಳಿ. ಊರಲ್ಲಿ 400 ರೂಪಾಯಿ ಅಲ್ಲ ಈಗ, ಇಲ್ಲಿ ಕಮ್ಮಿ, 70 ರೂಪಾಯಿ. ಟೈಗರ್ ಪ್ರಾನ್ಸಿಗೆ 7 ದಿರಮ್ ಆಗ್ಬೋದು, ತುಂಬ ಕಮ್ಮಿ. ನಂಗುಂಟು, ಬೇಕಾ?
ಜಂಜಿ ಸೌಂಡ್.
ಇಲ್ಲಿ ಮೊಟ್ಟೆಗೆ ಸಹ ಪ್ರೊಡಕ್ಷನ್ ಹಾಗೂ ಎಕ್ಸ್ಪೈರಿ ಡೇಟ್ ಹಾಕಿರ್ತಾರೆ ಆಯ್ತಾ. ಯಾವಾಗ ಎಕ್ಸ್ಪೈರ್ ಆಗ್ತದೆ ಅದು ಸಹ ಬರ್ದಿರ್ತಾರೆ ಪ್ರತಿಯೊಂದು ಮೊಟ್ಟೆಯಲ್ಲಿ. ಫಸ್ಟ್ ಟೈಮ್ ನಾನು UAE ಅಲ್ಲಿ 6 ದಿರಮ್ಗೆ ಮೊಟ್ಟೆ ನೋಡಿದಾಯ್ತಾ. 30 ಮೊಟ್ಟೆಗೆ 6 ದಿರಮ್. ಆದ್ರೆ ಎಲ್ಲ ಡಿಸ್ಕೌಂಟ್ ಕೆಳಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಇರ್ತದೆ. ಈ ಆಫರ್ದು ಮೊಟ್ಟೆ ತಗೊಳ್ಬೇಕಾದ್ರೆ ಮಿನಿಮಮ್ 100 ದಿರಮ್ದು ಪರ್ಚೇಸ್ ಮಾಡಬೇಕು ಈ ಶಾಪಿಂಗ್ ಸೆಂಟರ್ ಇಂದ. ಆ ನಂತರ ಖಾಲಿ ಮೊಟ್ಟೆಯನ್ನು ತಗೊಂಡು ಹೋಗ್ಬೋದು ಮನೆಗೆ.
ಎರಡು ದೊಡ್ಡ ಮೈಕ್ರೋಫೈಬರ್ ಕ್ಲಾತಿಗೆ 5 ದಿರಮ್. ಇದೆಷ್ಟ? ಇದು 8 ದಿರಮ್ಸ್. ತಕೊಳ್ಳೋಣ ಕಪ್ಪೆ. ಹಲೋ ಹಲೋ, ಅಕ್ಕ ಅಕ್ಕ, ಇಲ್ಲಿ ಬಾ.
ಇದು ಎಷ್ಟು ದಿರಮ್ಸ್?
ಇದು 7 ದಿರಮ್.
ಇದು ಇದು ಇದು
ಈಗ ಇದೆಲ್ಲ 7 ದಿರಮ್.
ಎಂತ ಅಮ್ಮ, 7 7 7.
ಇವಳಿಗಿದೇ ಕೆಲಸ, ಎಲ್ಲ ಐಟಮ್ ತೆಗೆದು ಇದೆಷ್ಟು ದಿರಮ್ ಅಮ್ಮ ಅಂತ ಕೇಳ್ತಾಳೆ. ನಾನು ಎಷ್ಟು ಅಂತ ಹೇಳಿದ್ರೆ ಒಬ್ಬ ಅಷ್ಟ. ಮಕ್ಕಳು ಹೇಗೆ ಕಾಪಿ ಮಾಡ್ತಾರಲ್ಲ ನಮ್ಮನ್ನು, ನಾನು ಹಾಗೆ ಮಾಡ್ತೇನೆ, ಅದಕ್ಕೆ ಅವಳು ನನ್ನನ್ನು ಕಾಪಿ ಮಾಡುದು. ಈ ಅಮ್ಮೇನೊಂದು ಕಾರ್ ಸೆಕ್ಷನ್ಗೆ ಹೋದ್ರೆ ಹಿಂದೆ ಬರುದಿಲ್ಲ. ಹಾ, ಅದು ಮುಟ್ಟಿದ್ರಾ? ಒಳ್ಳೆ ಆಯ್ತು ನೀನು ಓಡಿಸಿದ್ದು ಡ್ಯಾಡನ್. ಉಂಟಲ್ಲ ಮಗ ಪಿಗ್ಗಿ ಬ್ಯಾಂಕ್, ನೀನು ಹಾಕೋದು ಮಮ್ಮ ತೆಗೆಯುದು. ಕೆಲವೊಮ್ಮೆ ಚೇಂಜ್ ಇರುವುದಿಲ್ಲ, ಆಗ ಇದರಿಂದ ತೆಗೆಯುದು. ಇವಳದು ಓಪನ್ ಮಾಡ್ಬೋದು. ಇಲ್ಲಿ ಇದು ತೆಗಿಲಿಕ್ಕೆ ಆಗುದಿಲ್ಲ, ಇದು ಪರ್ಮನೆಂಟ್. ಒಮ್ಮೆ ಹಾಕಿದ್ರೆ ಇದನ್ನು ಕಟ್ ಮಾಡಿ ತೆಗಿಬೇಕು. ಆದ್ರೆ ಇವಳ ಹತ್ರ ಇರುವುದು ಲಾಕ್ ಓಪನ್ ಮಾಡ್ಲಿಕ್ಕೆ ಆಗ್ತದೆ.
ಅಮ್ಮ
ನೀ ಇಲ್ಲೇ ನಿಲ್ಲು ಮಗ, ಈ ಮಾಡಿಕೊಂಡು.
ಕಿಯಾಗೆ ಮುಂಚಿನಿಂದ ತುಂಬಾ ಆಸೆ ಇತ್ತು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಬೇಕು ಅಂತೇಳಿ. ಇಲ್ಲಿ ಒಂದು ಒಳ್ಳೆ ಆಫರ್ ಗಿತ್ತಾಯ್ತಾ.
ಮನೆಗೆ ಹೋಗ್ಬೇಡ ಕಿಯಾ. ಹಲೋ ಹಲೋ,
ಹೌದು ಮಾರ್ರೆ, ಬಿಡ್ಲಿ ಪಾಪ.
2 ವರ್ಷ ಬಿಡ್ಬೋದು.
ಅಲ್ಲಿ ಕಾಲಿಗೆ ನೋಡಿ ಪ್ರೆಸ್ ಮಾಡಬೇಕು. ಓಕೆ, ಈಗ ಈಗ ನಿಲ್ಲಿ, forward. Okay, wait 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 wait, slowly slowly slowly. ಕಾಲು ತೆಗಿ, ಕಾಲು ಬಿಡು, ಸ್ಟಾಪ್ ಬೇಕಲ್ಲ ಇದು. ಹಾಂ, ಇದು bike has to stop, you to remove a leg. Okay okay, press ಮಾಡು, ಪ್ರೆಸ್ ಮಾಡು. Hello, yes, very good.
ಹೋಗುದ್ ನೋಡಿ. ದುಮ್ಮ ಚಾಲೆ.
ಚಾಲೆ ದುಮ್ಮ ಚಾಲೆ ದುಮ್ಮ ಚಾಲೆ ದುಮ್ಮ ಚಾಲೆ ದುಮ್ಮ ಚಾಲೆ ದುಮ್ಮ ಚಾಲೆ ದು. ಎಲ್ಲಿ ಮಗ ಸೀದಾ ಪ್ಯಾಟೆಗ?
ಬೈಕ್ ಇಷ್ಟ ಆಗಿಲ್ಲ ಅವಳಿಗೆ, ಸ್ಕೂಟರ್ ಇಷ್ಟ ಆಯ್ತು.
ಎಲೆಕ್ಟ್ರಿಕ್ ಸ್ಕೂಟರ್ ಇದು ಚಾರ್ಜ್ ಮಾಡಿದರೆ, ಒಮ್ಮೆ ಚಾರ್ಜ್ ಮಾಡಿದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಓಡ್ತದೆ. ಆದರೆ ಹೇಳ್ತಾರೆ ಒಂದು ವರ್ಷ ಆದಮೇಲೆ ಬ್ಯಾಟ್ರಿ ಚಾರ್ಜಿಂಗ್ ಕೆಪಾಸಿಟಿ ಫುಲ್ ಕಮ್ಮಿ ಆಗ್ತದೆ, ಏನು ಯೂಸ್ ಇಲ್ಲ ಅಂತೇಳಿ ತುಂಬ ಜನರು ಹೇಳೋದು ಕೇಳಿದೆ ನಾನು. ಕಿಯಾರನ್ಗೆ ಇದು ತುಂಬ ಚಿಕ್ಕ ಆಯಿತು, ಆದರೆ ತುಂಬ ಕ್ಯೂಟ್ ಉಂಟಾಯ್ತಾ. ಇದಕ್ಕೆ 200 ದಿರಮ್ಸ್. ಆದರೆ ಇದು ಲಾಸ್ಟ್ ಪೀಸ್ ಇದ್ದದ್ದು, ಇವರ ಹತ್ರ ಬೇರೆ ಯಾವ್ದು ಸಹ ಬಾಕ್ಸ್ ಪೀಸ್ ಇರಲಿಲ್ಲ.
Toy section.
ಮಕ್ಕಳು ಒಮ್ಮೆಲೆ ಪಾಸ್ ಆಗಿ ಬಿಡ್ತಾರೆ ಅಲ್ಲಿ. ಆಗ ಮಕ್ಕಳನ್ನು ಸ್ವಲ್ಪ ಅಲ್ಲಾಡಿಸಿ ಹಿಂದೆ ತರಬೇಕು. ಬಾ ಮಗಳೇ.
ಬಾ ಮಗಳೇ.
ಆರೇ ಇರುವುದಾ? ಜಾಸ್ತಿ ಇಲ್ಲವಾ?
It's okay, ಸಾಕು, ಆರು ಸಾಕು. ಸಂಜೆಯೊಳಗೆ ಮುಗ್ದಾಗ್ತದೆ ಅವಳು.
ಶೂಟ್ ಮಾಡೋದು.
ಗನ್ ಬೇಡ ಇನ್ನು. ನಾನು ನಂಗೆ ಮತ್ತೆ ವೀಣಾಕಾಗಿ ಶೂಟ್ ಮಾಡಿದ್ರೆ ಕಷ್ಟ ಉಂಟು. ಎಂತೆಲ್ಲ ಟಾಯ್ ಬರ್ತದೆ ನೋಡಿ. ಇದು ನೋಡಿ, ಬಾ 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 ಕರೀತದೆ. ತೋರಿಸಿ ನಾನು. ಬಾ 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 ಬಾ. ಇದೊಂದು ತಕೊಂಡೆವು. ಎಂತೆಲ್ಲ ತಕೊಂಡೆವು ಮನೆಗೆ ಹೋಗಿ ತೋರಿಸ್ತೇನೆ, ಆಯ್ತಾ? ಇಂತ ಜಾಸ್ತಿ ಡ್ಯಾಡಾಗೆ ಟಾಯ್ಸ್ ಅಂದ್ರೆ ಇಷ್ಟ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ನಾನು ಬೀಳ್ತಿದೆ ಮಮ್ಮ.
ಇನ್ನು ಇದರಲ್ಲಿ ಊರಿಗೆ ಬಂದ್ರೆ ಆಯ್ತು. ಇದು ನೋಡಿ ಕೆಳಗಿಂದ. ನೀನೆಲ್ಲಿಯ ಸೂಪರ್ ಮ್ಯಾನ ಹಾರ್ಲಿಕ್ಕೆ? ಗಂಡ ಟ್ರೈ ಮಾಡ್ತಾ ಇದ್ದಾರೆ. ಇನ್ನಾಯ್ತು, ಇನ್ನು ಇದ್ರಲ್ಲಿ ಊರಿಗೆ ಬಂದ್ರೆ ಆಯ್ತು. ನನ್ನ ಮಂಡೆ ಸ್ಕೆಚ್ ಹಾಕ್ಬೇಡಿ ನನ್ನ ಮಂಡೆ ತೆಗಿಲಿಕ್ಕೆ. ಏ, ಅವರ ಮಂಡೆ ಮೊಬೈಲ್.
ಫುಲ್ ಕರೆಗೆ ಹೋಲ್ಡ್ ಹೋತೆ.
ಆಯ್ತಾ? ಫೇವ್ರೆಟ್ ಏರಿಯಾ. ಹೆಚ್ಚು ನೋಡ್ಲಿಕ್ಕೆ ಹೋಗುದಿಲ್ಲ, ನೋಡಿದ್ರೆ ವೇಟ್ ಜಾಸ್ತಿ ಆಗ್ಬೋದು.
ಅಲ್ಲ ಮಾರ್ರೆ, ಇದು.
ನನ್ನ ಫೇವ್ರೆಟ್ ಚಾಕ್ಲೇಟ್.
ಮೂರಕ್ಕೆ.
ಒಂದಕ್ಕೆ 5 ದಿರಮ್. ಇದು ಪ್ಲೇನ್, ಇದು ಫ್ರೂಟ್ ಆ್ಯಂಡ್ ನಟ್. ಎಲ್ಲದಕ್ಕೆ 5 ದಿರಮ್. ಒಂದು ಪೀಸಿಗೆ 5 ದಿರಮ್. ಕೊಂಡೆಲ್ಲ ಆಯಿತು, ಇನ್ನು ಮನೆಗೆ ಹೋಗಿ ತೋರಿಸ್ತೇನೆ. ಇದೊಂದು ಕಾಣ್ತಾ ಉಂಟಾಯ್ತಾ? ಇದೊಂದು ತಕೊಂಡೆ. ಗಾಡಿ ಪುನಃ ಹಾಳಾಯಿತು. ಎಲ್ಲ ತಕೊಂಡೇರ ಪಕ್ಕ ನಿಮಗೆ ಒಂದು ತೋರಿಸ್ತೇನೆ. ಮೊಟ್ಟೆ ತಕೊಂಡೆ. 30 ಮೊಟ್ಟೆಗೆ 24, 25 ದಿರಮ್ ಇದಕ್ಕೆ. ಮತ್ತು ಚಾವುಡಿ ತಕೊಂಡೆ. ಚಾವುಡಿ, ಟಾಟಾ ಟೀ ತಗೊಂಡೆ. ಇದಕ್ಕೆ 12 ದಿರಮ್ಸ್. ಮತ್ತು ಕಿಯಾರಂಗಿ ಸ್ಟ್ರಾಬೆರಿ, ಇದು 14 ದಿರಮ್ಸ್. ಮತ್ತು ಬೊಂಡ ಒಂದಕ್ಕೆ 5 ದಿರಮ್. ಇದು ಶ್ರೀಲಂಕಾದು ಬೊಂಡ. ಮತ್ತು ಇದು ತಗೊಂಡೆ ಟೊಮ್ಯಾಟೊ. ಟೊಮ್ಯಾಟೊಗೆ 2 ದಿರಮ್, 1.87 ಅಂದರೆ 2 ದಿರಮ್. ಮತ್ತು ಕಾಲಿಫ್ಲವರ್ ತಗೊಂಡೆ. ಕಾಲಿಫ್ಲವರ್ಗೆ 2 ದಿರಮ್. ಮತ್ತು 4 ದಿರಮ್ದು ಪೈನಾಪಲ್ ಇತ್ತು, ಅದು ಮಾತ್ರ ತುಂಬ ಕಾಯಿ ಇತ್ತು. ಅದಕ್ಕೆ ನಾನು ಇಂಡಿಯಾದು ಪೈನಾಪಲ್ ತಗೊಂಡೆ. ಅದು ಬೇರೆ ದೇಶದ ಪೈನಾಪಲ್, ಇಂಡೋನೇಷ್ಯಾವ ಬೇರೆ ಕಡೆದು ಪೈನಾಪಲ್. ಇದು ಇಂಡಿಯಾದು ಪೈನಾಪಲ್ಗೆ 10 ದಿರಮ್. ಇದು ಸಹ ಇದಾದರೂ ಸ್ವಲ್ಪ ಕಲರ್ ಬಂದಿತ್ತು. ಸುಮ್ಮನೆ 4 ದಿರಮ್ಗೆ ತಗೊಂಡು ಹಾಳಾಗಿದ್ರೆ ವೇಸ್ಟ್ ಅಲ್ಲ, ಅದಕ್ಕೆ ಇಂಡಿಯಾದೇ ತಗೊಂಡೆ.
ಮತ್ತು ಅವಕ್ಯಾಡೋ ತಗೊಂಡೆ, ಇದಕ್ಕೆ 5 ದಿರಮ್ಸ್. 4.67 ಅಂದರೆ 5 ದಿರಮ್ಸೇ. ಮತ್ತೆ ಎಂತ ತಗೊಂಡೆ? ಬೀಟ್ರೂಟ್ ಪಲ್ಯ ಮಾಡಲಿಕ್ಕೆ, ಇದು 2 ದಿರಮ್ಸ್. ಮತ್ತು ನೀರುಳ್ಳಿ, ನೀರುಳ್ಳಿ ಇಷ್ಟಕ್ಕೆ 3 ದಿರಮ್, 2.59 ಅಂದರೆ 3 ದಿರಮ್. ಮತ್ತು ದಾಳಿಂಬೆ, ದಾಳಿಂಬೆ 13 ದಿರಮ್, 12.45 ಅಂದರೆ 13 ದಿರಮ್. ಮತ್ತು ಎಂತ ತಗೊಂಡೆ? ಲಿಂಬೆ, ಸೀಡ್ಲೆಸ್ ಲಿಂಬೆ, ಇದಕ್ಕೆ 1.64 ಅಂದರೆ 2 ದಿರಮ್. ಮತ್ತು ಆರೆಂಜ್ ತಗೊಂಡೆ ಕಿಯಾರಾಗಿ ಜ್ಯೂಸ್ ಮಾಡಲಿಕ್ಕೆ, ಇದು 5 ದಿರಮ್. ಮತ್ತು ಕ್ರೀಮ್ ಬನ್ ತಗೊಂಡೆ, ಚಹಾ ಕಾಪಿಗೆ ಎಂತಾದ್ರು ಸೈಡಿಗೆ ಬೇಕಲ್ಲ, ಅದಕ್ಕೆ. ವೀನಕ್ಕ ಸ್ನ್ಯಾಕ್ಸ್ ತಿಂತಾರೆ ಸಂಜೆಗೆ, ಸೊ ಅವರಿಗೆ ಕ್ರೀಮ್ ಬನ್ ಮೂರು ತಗೊಂಡೆ. ಮತ್ತು ಹಪ್ಪಳ, ಎಂತಾಚ ವೆಜ್ ಕರಿ ಇದ್ದರೆ, ಮನಸ್ಸಿಲ್ಲದೆ ಊಟ ಮಾಡಲಿಕ್ಕೆ ಮನಸ್ಸಿಲ್ಲದಿದ್ದರೆ ಸೈಡಲ್ಲಿ ಒಂದು ಹಪ್ಪಳ ಇರಲಿ ಅಂತೇಳಿ ಒಂದು ಹಪ್ಪಳ ತಗೊಂಡೆ. ಮತ್ತು ಬ್ರೊಕೊಲಿ, ಇದು ಪಲ್ಯ ಮಾಡಲಿಕ್ಕೆ, ಇದು ಆಲ್ಮೋಸ್ಟ್ 3 ದಿರಮ್. ಮತ್ತು ಚಿಕ್ಕ ಆರೆಂಜ್ ತಗೊಂಡೆ, ಇದು ನಮ್ಮ ಊರಲ್ಲಿ ಸಿಗ್ತದಲ್ಲ ಅಂತ ಟೈಪ್. ಇದಕ್ಕೆ ಎಷ್ಟು? ಇದಕ್ಕೆ 3 ದಿರಮ್. ಮ್ಯಾಜಿಕ್ ನೂಡಲ್ಸ್ ತಗೊಂಡೆ, ಇದರೊಳಗೆ 10 ಪ್ಯಾಕೆಟ್ ಉಂಟು, 10 ಪ್ಯಾಕೆಟ್ಗೆ 10 ದಿರಮ್. ವೆಜಿಟೇಬಲ್ ಸೆಗ್ರಿಗೇಟ್ ಮಾಡುವಾಗ ನನಗೆ ಒಂದು ನೆನಪಾಯಿತು. ಅವಕ್ಯಾಡೋ ಹೇಗೆ ಫ್ರೆಶ್ ಉಂಟು ನೋಡಬೇಕಾದ್ರೆ, ಇದು ಸ್ಟೆಮ್ ಉಂಟಲ್ಲ, ಸ್ಟೆಮ್ ಅನ್ನು ತೆಗೆದು ಒಳಗೆ ಗ್ರೀನ್ ಇದ್ದರೆ ಫ್ರೆಶ್ ಉಂಟಂತಿಲ್ಲ ಅರ್ಥ. ಒಳಗೆ ಗ್ರೀನ್ ಇದ್ದರೆ, ಬ್ಲ್ಯಾಕ್ ಇದ್ದರೆ ಇಲ್ಲಿ ಫ್ರೆಶ್ ಇಲ್ಲ, ಒಳಗೆ ಹಾಳಾಗಿದೆ ಅಂತ ಅರ್ಥ. ಸೊ ನೋಡುವಾಗ ನೋಡಿ ತಗೊಳ್ಳಿ. ಮಾತ್ರ ಇದು ಮಾರ್ಕೆಟಲ್ಲಿ ಹೀಗೆ ಮಾಡಿದರೆ ಓಡಿಸುವರು, ಆಗ ಮಾತ್ರ ನೀವು ನೋಡಿ ಅಂದಾಜಿ ಅಲ್ಲಿ ನೋಡಿ ತಗೊಳ್ಳಿ ಅಷ್ಟೇ. ಇದು ಎಲ್ಲದನ್ನು ತೆಗೆದು ನಾವು ಹಾಳು ಮಾಡಿದ್ದು ಸರಿ ಅಲ್ಲ ಅಲ್ಲ. ಮನೆಗೆ ತಂದ ಮೇಲೆ ಆದರೂ ಚೆಕ್ಕಿಂಗ್ ಮಾಡ್ಬೋದು. ಹೀಗೆ ಕಟ್ ಮಾಡಿ ನೋಡುವಾಗ ಗ್ರೀನ್ ಇದ್ದರೆ ಫ್ರೆಶ್, ಗ್ರೀನ್ ಇಲ್ಲದ್ರೆ, ಬ್ಲ್ಯಾಕ್ ಇದ್ದರೆ ಫ್ರೆಶ್ ಅಲ್ಲ ಅಂತೇಳಿ ಅರ್ಥ. ಎಷ್ಟು ಸರಿ ತಂದಿದ್ದೇನೆ ನೋಡುವ. ನಾನು ಸಹ ಚೆಕ್ ಮಾಡಲಿಲ್ಲ ಅಲ್ಲಿ, ಮನೆಗೆ ಬಂದು ಚೆಕ್ ಮಾಡೋದು. ಸುಮ್ಮನೆ ಯಾಕೆ ಹಾಳು ಮಾಡೋದು? ಇದು ಕಟ್ ಮಾಡಿ. ಹಾಂ, ಇದು ಸಹ ಗ್ರೀನೇ, ಇದು ಸಹ ಫ್ರೆಶ್ ಉಂಟು. ಇದು ನೋಡುವ, ಇವರೇನು ಆಚೆ ಬಗ್ಗಿದ್ದಾರೆ. It's a fresh. Green ಇದ್ದರೆ ಫ್ರೆಶ್. ರಾಗ ಮತ್ತೆ ಫಸ್ಟ್ ಕಿಲ್ ಹೇಗೆ ಮಾಡುದು ಹೇಳಿಕೊಡ್ತೇನೆ ನೋಡಿ ಇಲ್ಲಿ. ಫಸ್ಟ್ ಪ್ಯಾಕೆಟ್ ಹೀಗೆ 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 ಮಾಡಬೇಕು. ಆಗ ಮೇಲೆ ಇದ್ದದೆಲ್ಲ ನೇಲಿಕೊಂಡಿರ್ತದೆ, ಅದಕ್ಕೆ ಬೀಳ್ತದೆ. ಓಕೆ, ಮತ್ತೆ ಕತ್ತರಿ ತಗೊಳ್ಬೇಕು, ಯಾಹೂ ಅಂತೇಳಿ ಕಟ್ ಮಾಡಬೇಕು. ಓಕೆ, ಕಟ್ ಮಾಡು. ಹೇಗೆ ಹಿಡಿಯುವುದು ನೋಡು. ಎಲ್ಲ ಕಮ್ ಸ್ಲೋಲಿ. ಹಾಂ, it's a team work. Okay, cut more and more. Okay, full cut ಮಾಡು. ಓಕೆ, ಇದರೊಳಗೆ ಖುಷಿಯಲ್ಲಿ ಒಳಗೆ ಹೋಯ್ತದೆ. ಓಕೆ, ಒಂದು ಕೈಯಲ್ಲಿ ಡಬ್ಬೆ ಹಿಡಿ. ಒಂದು ಕೈಯಲ್ಲಿ ಇದು ಹಿಡೀರಿ ಅಕ್ಕ. ಹಾಂ, ಹಾಕಿ ನೋಡುವ.
ಆಯಿತು, ಸ್ವಲ್ಪ ಉಂಟು, ವೇಸ್ಟ್ ಮಾಡುವಾಗಿಲ್ಲ, ಹಾಕಬೇಕು ಆಯಿತಾ? ನಿಧಾನವೇ ಪ್ರಧಾನ. ಓಕೆ, ಆಯಿತು. ಇನ್ನು ಇನ್ನು ಸಾಕು, ಇನ್ನು ಮಿಕ್ಸಿಂಗ್ ಮಾಡ್ಬೇಕಂತ ಇಲ್ಲ, ಇನ್ನು ಕ್ಲೋಸ್ ಮಾಡಿ ಇಡುವ. ಓಕೆ, ಇಡು, ಕ್ಲೋಸ್ ಮಾಡು. ಬೆಚ್ಚದಲ್ಲಿ ಮೆಲ್ಲ ಹಂಗೆ ನಾಳೆಗೆ ಚಾಗೆ ಬೇಕು. Thank you Kiara.
Welcome, but you allow me to give coffee powder.
Coffee powder ಖಾಲಿ ಕಾಫಿ ಮಾಡುವಾಗ ಹಾಕ್ಲಿಕ್ಕೆ, ಆಡುವಾಗ ಆಡ್ಲಿಕ್ಕಿಲ್ಲ ಇದರಲ್ಲಿ. ಓಕೆ.
ನಾವೆಲ್ಲಿ ಫಿಲ್ ಮಾಡುದು?
ಇದೊಂದು ಟಾಯ್ ತಕೊಂಡದು ಕಿಯಾರನ್ಗೆ. ಏನದು ಬರಿವಾಗ ಈ ಬೊಬ್ಬೆ ಬರುದಿಲ್ಲ. ನಮ್ಮ ಮಂಡೆಗೆ ಬೀಳದೆ ಅಷ್ಟೇ.
ಹಿಡಿದು ಕೂತ್ಕೊಂಡು.
ನಾನು ಹಿಡಿದು ಕುತ್ಕೊಳ್ಳುದ ಧೈರ್ಯ ಇಲ್ಲ. ಸೀದಾ ಮಂಡೆಗೆ ಟಾರ್ಗೆಟ್ ಮಾಡಿದ್ರೆ. ಇರ, ಇಲ್ಲಿ ಇಲ್ಲಿ ಬನ್ನಿರಾ, ಇಲ್ಲಿ ಬನ್ನಿರಾ ಸ್ಪರ್ಧಿಗಳೇ. ಈ ಡ್ಯಾಡದು ಬಿತ್ತು. ಆ ಡ್ಯಾಡದು ಇನ್ನೊಂದು ಬಿತ್ತು. ಆ ಕಿಯಾರದು ಬಿತ್ತು. ಆ ಬೋಡೆ ಬಿತ್ತು. ಇಲ್ಲೇ ಅಂಟಿಸು ಮಗ, ಅದಕ್ಕಿಂತ ಕುತ್ಕೊಂಡೆ ಅಂಟಿಸು, ಯಾಕೆ ನಿಲ್ತಿ? ದೂರದಿಂದ ಅಂಟಿಸ್ಬೇಕು. ಆ ಆಹಾ, ಕಾನ್ಸಂಟ್ರೇಟ್. ಆ ಹುಷಾರ್. ಮತ್ತೆ ಇದು ಟಾಯ್ ಕಿಯಾರ ಕೇಳಿದಲ್ಲ, ಕಿಯಾರದ ಅಪ್ಪನಿಗೆ ಖುಷಿಯಾಗಿ ತಕೊಂಡದ್ದು. ಇದರಲ್ಲಿ ಕುತ್ಕೊಂಡು ಹೋಗುವ ಮಗ, ಕರೆಕ್ಟ್ ನಾಲ್ಕು ಸೀಟ್ ಉಂಟು.
ಬ್ಯಾಟ್ರಿ ಹಾಕೊಂಡು ಬ್ಯಾಟ್ರಿ.
ನೀನ್ ಎದುರಲ್ಲಿ ಕುತ್ಕೊಳ್ತೀಯ ಫ್ಯಾನ್ ಮೇಲೆ? ಓ, ಟೇಕ್ ಆಫ್ ಆಯ್ತು, ಟೇಕ್ ಆಫ್ ಆಯ್ತು ಕಿಯಾ. ಹತ್ತು ಹತ್ತು ಹತ್ತು, ಎಲ್ಲರೂ ಕುತ್ಕೊಳ್ಳಿ, ಊರಿಗೆ ಹೋಗುವ. ನೀನ್ ಯಾಕನ್ನ ಎದರುದು? ಓ ಅಕ್ಕ, 1 ಕೆಜಿ ಎಲ್ಲ ಅದು ಮಂಡೆಗೆ. ನೋಡಿ ನೋಡಿ. ಹೋದೆ ಹೋದೆ ಬಾ ಬಾ ಬಾ, ಹೋದೆ ಹೋದೆ. ಓ, ಎಲ್ಲರೂ ಸಹ ಬಾಬಾ ಕರೀತಿದ್ದಾರೆ. ವೀಣಕ್ಕ ಬಾಬಾ. ಏ, ವೀಣಕ್ಕ. ಮತ್ತೆ ಪಾಂತೆ ಆಯ್ತು, ಪಾಂತೆ ಪಾಂತೆ. ಇಷ್ಟು ಚಿಕ್ಕ ಜಟ್ಟಿಗೆ ಬರುದು. ಓಯ್ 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 ಅಂತೆ. ಚೆಕ್, ಇವರು ಚೆಕ್ ಮಾಡ್ತಿದ್ದಾರೆ, ಇನ್ನು ಇದರಲ್ಲಿ ಊರಲ್ಲಿ ಹೋಗ್ಬೋದಾ ಅಂತೇಳಿ. ಇವರದೊಂದು ಇದಾಕಿದ್ದಾರೆ ಆಯುಧ. ಹೋಗುದಿಲ್ಲ ಫ್ರೆಂಡ್ಸ್, ಹೋಗುದಿಲ್ಲ.
ಇವರು ಬೌನ್ಸಿಂಗ್ ಬಾಲ್ ಆಡ್ತಿದ್ದಾರೆ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊತ್ತಿಗೆ take care, bye bye.
Here we meet once again.